ಹೇಗಿದ್ದೀರಾ?
ಸೂಪರ್ ಸೂಪರ್, ಆರಾಮ್.
ಓಕೆ, ಹೇಗೆ ನಡೀತಿದೆ ಎಲ್ಲ ಕೆಲಸಗಳು?
ಚೆನ್ನಾಗಿ ನಡೀತಾ ಇದೆ. ಇವಾಗ ಸ್ಟಾರ್ ಸುವರ್ಣದ ಒಂದು ಶೋ ನಡೀತಾ ಇದೆ, ಅದನ್ನು ಫಸ್ಟ್ ಎಪಿಸೋಡ್ ಮುಗಿಸಿದ್ದೀವಿ. ಅದಾದಮೇಲೆ ಮುಂದಿನ ಪ್ರಾಜೆಕ್ಟ್ಗಳೆಲ್ಲ ಅನೌನ್ಸ್ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಓಕೆ, ಈಶಾನಿ ಅವ್ರ ಬರ್ತಡೇಗೆ ಬಂದ್ರಿ, ಅವ್ರ ಸಾಂಗ್ ನೋಡಿದ್ರಿ, ಆ ಟ್ರೋಲ್ ಆಗೋರಿಗೆ ಏನಂತ ಹೇಳ್ತೀರಾ?
ಹಾಂ, ಫಸ್ಟು ಇಶಾನಿ ಸಾಂಗ್ ಬಗ್ಗೆ ಹೇಳ್ತೀನಿ.
ಓಕೆ
ತುಂಬ ಖುಷಿ ಆಯಿತು, ಯಾಕಂದರೆ ಆ ಬೋಲ್ಡಾಗಿ ಆ್ಯಕ್ಟ್ ಮಾಡಿರೋದಾಗಲಿ, ಆ ವರ್ಡ್ಸ್ ಹೇಳಿರೋದಾಗಲಿ ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದಾಗ ಬಿಗ್ ಬಾಸಿಂದ ಆಚೆ ಬಂದಾದಮೇಲೆ ಒಂದೇ ಒಂದು ಪೋಸ್ಟ್ಗೆ ಎಷ್ಟೋ ಒಂದು ತೊಂಬತ್ತು ಸಾವಿರ ಒಂದು ಲಕ್ಷ ಕಮೆಂಟ್ ಬಂದಿತ್ತು. ಅದಕ್ಕೆ ಆ ಕಮೆಂಟ್ಗೆ ಬೇರೆ ಥರ ಹೇಟೆಡ್ ಆಯಿತು, ಬೇರೆ ಥರ ಕಮೆಂಟ್ಗಳು ಪಾಸ್ ಆಯಿತು, ಬೇರೆ ಥರ ಪೋಸ್ಟ್ಗಳು ಮಾಡಿದ್ರು. ತುಂಬ ಬೇಜಾರು ಅನಿಸಿತ್ತು. ಅದೆಲ್ಲ ಒಂದು ಕಮ್ಬ್ಯಾಕ್ ಆಗಿ ನಾನು ಇನ್ನೂ ಇದ್ದೀನಿ, ಇದಕ್ಕೆಲ್ಲ ಯಾವುದಕ್ಕೂ ನಾನು ಕುಗ್ಗಲ್ಲ ಅಂತ ಹೇಳಿ ಒಂದು ಸಾಂಗ್ ಮೂಲಕ ಬಂದಿದ್ದಾರೆ. ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ ಅವ್ರಿಗೆ. ಮತ್ತು ಹುಟ್ಟುಹಬ್ಬದ ಶುಭಾಶಯಗಳು ಇಶಾನಿ ಅವ್ರಿಗೆ. ತಾಯಿ ಚಾಮುಂಡೇಶ್ವರಿ ಚೆನ್ನಾಗಿಟ್ಟಿರಲಿ. ಇದೇ ಇದೇ ರೀತಿ ಬರೀ ಸಾಂಗೇ ಅಲ್ಲ, ಸಿನಿಮಾನೂ ಮಾಡೋ ಒಂದು ಆಫರ್ ಸಿಗಲಿ, ಒಳ್ಳೇದಾಗಲಿ ಅವ್ರಿಗೆ.
ಓಕೆ, ಈ ಕೆಟ್ಟದಾಗಿ ಕಮೆಂಟ್ ಮಾಡೋರ ಬಗ್ಗೆನೇ ಸಾಂಗ್ ಇದೆ ಇದು.
ಓಕೆ ಅಣ್ಣ,
ಆ ಸಾಂಗ್ ಅಂದರೆ ಕಮೆಂಟ್ ಮಾಡೋರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಿತ ಒಳ್ಳೇದಾಗಲಿ ಅವ್ರಿಗೆಲ್ಲರಿಗೂ, ಚೆನ್ನಾಗಿಟ್ಟಿರಲಿ ದೇವರು. ನಾವು ತಲೆ ಕೆಡ್ಸ್ಕೊಬಾರ್ದು ಅಂಥವ್ರಿಗೆಲ್ಲ. ಅಂತ ನಾವು ಪಾಯಿಂಟ್ ಮಾಡಿ ಒಬ್ಬರ ಬಗ್ಗೆ ಹೇಳ್ದಾಗ ಅದು ಹೈಲೈಟ್ ಆಗುತ್ತೆ. ಇವಾಗ ನೀವುಗಳೇ ನಮ್ಮನ್ನ ತೋರಿಸಿದಾಗ ನಾವು ಹೆಂಗೆ ಹೈಲೈಟ್ ಆಗ್ತೀವಿ, ಅದೇ ರೀತಿ ನಾವು ಒಂದು ಕಮೆಂಟ್ನ ಈ ಥರ ಈ ಥರ ಮಾಡಿದ್ದಾರೆ, ಇಲ್ಲ ಈ ಥರ ಬರೆದಿದ್ದಾರೆ ಅಂತ ನಾವು ಅದನ್ನು ಹೈಲೈಟ್ ಮಾಡಿ ಹೇಳಿದಾಗ ಅದು ತುಂಬ ದೊಡ್ಡದಾಗುತ್ತೆ. ಅಂಥವ್ರನ್ನ ನಾವು ದೊಡ್ಡವ್ರು ಮಾಡೋದೇ ಬೇಡ. ಅವ್ರು ಯಾವ ಸ್ಥಾನದಲ್ಲಿದ್ದಾರೋ ಅದೇ ಸ್ಥಾನದಲ್ಲಿ ಅವ್ರು ಇರಲಿ, ನಾವು ಯಾವ ಸ್ಥಾನದಲ್ಲಿದ್ದೀವೋ ನಾವು ಅದೇ ಸ್ಥಾನದಲ್ಲಿ ನಾವಿರ್ತೀವಿ.
ಸರ್, ಸ್ಟೇಜ್ ಮೇಲೆ ಒಂದು ಮಾತು ಹೇಳ್ತೀರಾ, ನಾನು ಕಮೆಂಟ್ನ ತುಂಬ ಇಷ್ಟಪಡ್ತೀನಿ ಆ್ಯಂಡ್ ಎಂಜಾಯ್ ಮಾಡ್ತೀನಿ.
ಹಾಂ ಅಣ್ಣ, ಎಸ್ ಎಸ್ ಹಂಡ್ರೆಡ್ ಪರ್ಸೆಂಟ್.
ಯಾವ ಥರ ಎಂಜಾಯ್ಮೆಂಟ್ ಮಾಡ್ತೀರಾ
ಯಾಕಣ್ಣ ತಲೆ ಕೆಡ್ಸ್ಕೊಬೇಕು? ನಾನು ದುಡಿತಾ ಇರೋದು, ನಾನು ತಿಂತಾ ಇರೋದು, ನಾನು ಸಂಪಾದನೆ ಮಾಡ್ತಿರೋದು, ನನ್ನ ಮನೆ ನಾನು ಸಾಕ್ತಾ ಇರೋದು. ಪಕ್ಕದ ಮನೆಯವ್ನು ಸಾಕ್ತಿದ್ದಾನ, ಇಲ್ಲ ಪಕ್ಕದ ಮನೆಯವ್ರು ಸಾಕ್ತಿದ್ದಾರೆ, ಇಲ್ಲ ತಾನೇ. ಯಾಕೆ ತಲೆ ಕೆಡ್ಸ್ಕೊಬೇಕು? ನಮ್ಮಪ್ಪ ನನ್ನ ಇಲ್ಲಿ ಗಂಟ ಬೆಳೆಸಿದ್ದಾರೆ, ಬುದ್ಧಿ ಹೇಳ್ಕೊಟ್ಟಿದ್ದಾರೆ, ಹೆಂಗೆ ಜೀವನ ನಡೆಸ್ಬೇಕಂತ ಹೇಳ್ಕೊಟ್ಟಿದ್ದಾರೆ. ಇನ್ನೊಬ್ಬರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತಿದ್ರೆ ನನ್ನ ಮ ನನ್ನ ಮನೆ ಬಗ್ಗೆ ಯಾರು ಉದ್ಧಾರ ಮಾಡೋದು ನೋಡೋದು. ಅದಕ್ಕೋಸ್ಕರ ನಾನು ಎಲ್ಲದನ್ನೂ ಎಂಜಾಯ್ ಮಾಡಿಕೊಂಡು ಲೈಫಲ್ಲಿ ಹೋಗ್ತೀನಿ. ಒಳ್ಳೆಯದನ್ನೇ ಬಯಸ್ತೀನಿ, ಯಾರು ಒಬ್ರಿಗೂ ಕೆಟ್ಟದನ್ನು ಬಯಸಲ್ಲ. ಕೆಟ್ಟದನ್ನು ಬಯಸೋದು ಬೇಡವೂ ಬೇಡ. ಯಾಕೆ ಅಂತ ಹೇಳಿದ್ರೆ ಕೆಟ್ಟದ್ದು ಬಯಸೋರಿಗೆ ಒಂದು ಹೇಳ್ತೀನಿ, ಮುಂದೆ ಎಲ್ಲರೂ ಒಂದು ಸಹ ಹಳ್ಳ ಇದ್ದಾಗ, ನೀವು ಬಿದ್ದಾಗ, ಅದರ ಅನುಭವಿಸಿದಾಗ ನಿಮಗೆ ಗೊತ್ತಾಗುತ್ತೆ ಅದರ ನೋವು ಏನು ಅಂತ. ಅದಕ್ಕೋಸ್ಕರ ಬೇರೆಯವ್ರು ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಅವ್ರಿಗೂ ಅಪ್ಪ ಅಮ್ಮ ಇದ್ದಾರೆ, ಅಕ್ಕ ತಂಗಿ ಇದ್ದಾರೆ, ಅವ್ರ ಮನೆ ಒಂದಷ್ಟು ಜನ ಅವ್ರ ಫ್ಯಾನ್ಸ್ಗಳಿರ್ತಾರೆ, ಅವ್ರ ಪ್ರೀತಿಸೋ ಒಂದು ಒಂದಷ್ಟು ಮನ್ಸುಗಳಿರ್ತಾರೆ. ಅವ್ರ ಬಗ್ಗೆ ಎಲ್ಲ ದಯವಿಟ್ಟು ಯೋಚನೆ ಮಾಡಿ. ಕಮೆಂಟ್ ಬರೋದು ದೊಡ್ಡದಲ್ಲ, ಒಂದು ಸಣ್ಣ ಸೆಕೆಂಡ್ಸಲ್ಲಿ ಒಂದು ಕಮೆಂಟ್ ಪಾಸ್ ಮಾಡ್ಬೋದು. ಆ ಕಮೆಂಟಿಂದ ನೀವೇ ನೋಡಿದ್ದೀರ ಇವತ್ತು ಏನೇನಾಗಿದೆ ಒಂದೇ ಒಂದು ಕಮೆಂಟಿಂದ ಅಂತ. ಅದಕ್ಕೋಸ್ಕರ ದಯವಿಟ್ಟು ಅದನ್ನು ಯಾರು ಮಾಡಬೇಡಿ. ಒಳ್ಳೇದಾಗಲಿ ಎಲ್ರಿಗೂ.
ಸರ್? ಬರ್ ನಿಮ್ಮ ಬರ್ತಡೆಗೆ ಒಂದು ಪೋಸ್ಟ್ ಬಿಟ್ಟಿದ್ರಿ, ತುಂಬ ವೈರಲ್ ಆಗಿತ್ತು.
ಹಾಂ ಅಣ್ಣ, ಇವತ್ತು ಇಶಾನಿ ಬರ್ಡೇಗೆ ಬಂದಿದ್ದೀವಲ್ಲ, ಅದ್ರ ಬಗ್ಗೆ ಮುಗಿಸಾದ್ಮೇಲೆ ನೆಕ್ಸ್ಟ್ ನಮ್ಮ ಇವೆಂಟಲ್ಲಿ ಸಿಗ್ತೀವಲ್ಲ, ಅವತ್ತು ನಿಮಗೆ ಡಬಲ್ ಡಬಲ್ ಎಲ್ಲ ಕೊಟ್ಬಿಟ್ರೆ ಹೆಂಗೆ ಅಣ್ಣ ನಾವು ನೆಕ್ಸ್ಟ್ ಬದುಕೋದು?
ಅದು ಎಲ್ಲಿ ತನಕ ಬಂತು ಸರ್? ಏನು
ಅಣ್ಣ
darshan ಸರ್ ಬಗ್ಗೆ ತಿಳಿಸಿ.
darshan ಸರ್ ಬಗ್ಗೆ ಏನಾರು ಅಪ್ಡೇಟ್ ಅಂದರೆ ನೀವು ಹೋಗಿ ಭೇಟಿ ಆಗೋದಕ್ಕೆ ಬಳ್ಳಾರಿಗೆ ಶಿಫ್ಟ್ ಆಗಿದ್ದಾರೆ ಸರ್, darshan ಸರ್ದು ಏನಾರು ಅಪ್ಡೇಟ್ ನಿಮ್ಗೆ ಏನಾರು ಗೊತ್ತಾಯ್ತಾ ಅಥವಾ?
ಹಾಂ ಅಣ್ಣ ಅಣ್ಣ ನೀವೇ ನೋಡ್ತಾ ಇದ್ದೀರಾ, ಕಂಟಿನ್ಯೂಸ್ ಆಗಿ ಎಲ್ಲರೂ ಲೈನಲ್ಲಿ ನಿಂತಿದ್ದಾರೆ ಮೀಟ್ ಮಾಡಬೇಕು ಅಂತ. ಆಗ್ತಾಯಿಲ್ಲ, ಕೆಲವರು ಹೋಗ್ತಿದ್ದಾರೆ, ಕೆಲವರು ವಾಪಸ್ ಬರ್ತಿದ್ದಾರೆ. ನಮ್ಗೆ ಅಂಥ ಪರ್ಮಿಷನ್ ಸಿಕ್ಕಿದ್ರೆ ಡೈರೆಕ್ಟಾಗಿ ಹೋಗಿ ಭೇಟಿ ಮಾಡ್ಕೊಂಬರ್ತೀನಿ. ಯಾವತ್ತಿದ್ರು ಬಾಸೆ, ಎಲ್ಲೇ ಇದ್ದರೂ ಕಿಂಗೆ ಅದು, ತಲೆ ಕೆಡ್ಸ್ಕೊಳ್ಳೋದು ಬೇಡ. ಮೊನ್ನೆ ಯಾರೋ ಒಬ್ಬರು ನಾನು ಸ್ಟೇಜಲ್ಲಿ ಹೋದಾಗ ಹೇಳ್ತಿದ್ದಾರೆ, ಅದೇನೋ ಒಂದು ಏನೋ ಒಂದು ವರ್ಡ್ ಹೇಳಿದ್ರು, ಅದಕ್ಕೆ ಹೇಳಿದ್ರು, ಅಣ್ಣ ನಾನು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಇಲ್ಲ ನಾವು ಕೆಲಸ ಮಾಡೋಕ್ಕಂತ ಬಂದಿರೋದು ಕೆಲಸ ಮಾತ್ರ ಮಾಡೋಣ. ಆನೆ ಓಡಾಡ್ತಾ ಇದ್ದಾರೆ, ನೂರು ಜನ ನಾಯಿಗಳು ಬೊಗಳುತ್ತಾ ಇರ್ತವೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಾರ್ದು. ತಲೆಯಿಂದ ತಲೆ ತೆಗೆದಾಕ್ಬಿಟ್ಟು ನಾವು ಮುಂದೆ ಕೆಲಸ ಮಾಡ್ಕೊಂಡು ಹೋಗೋಣ ಅಷ್ಟೇ. Thank you ಅಣ್ಣ, thank you.
ಇನ್ನೊಂದು ಇನ್ನೊಂದು.